ಯಜಮಾನ್, ನಿಮ್ದು ಎಷ್ಟು ಎಕರೆ ಇದೆ ಇಲ್ಲಿ?
ಇಲ್ಲಿ ಒಟ್ಟಾರೆ ನಮ್ಮ ಅಣ್ಣ ತಮ್ಮದಿರೋ 10 ಎಕರೆ ಇದೆ ಸರ್. ಇಲ್ಲಿ 83ರಲ್ಲಿ ಬೋರ್ ಹಾಕ್ದಾಗ ನಾವು 140 ಅಡಿ ಯಥೇಚ್ಛವಾದ ನೀರು 83ರಿಂದ 1 ಇಂಚ್ ಕಡಿಮೆ ಆಗಲಿಲ್ಲ ಓಡ್ತಾ ಇದೆ. ಅಷ್ಟೊಂದು ಸೋರ್ಸ್ ಇದೆ. ಈ ಕಡೆ ವೃಷಭಾವತಿ ನದಿ ಇದೆ, ಈ ಕಡೆ ಸುವರ್ಣ ನದಿ ಇದೆ. ನೀವು ನೋಡ್ದಂಗೆ ನೀವು ನೋಡ್ರಲ್ಲ ಇದಿದ್ದಂಗಿದೆ ಅಂತ. ಈ ಭೂಮಿಲಿ ಏನು ಬೆಳೆ ಹಾಕಿದ್ರು ಫಲವತ್ತಾಗಿ ಬರ್ತದೆ. ಎಂಥ ಫಲವತ್ತಾಗಿ ಬರ್ತದೆ ಅಂದರೆ ನಾವು ಹೆಂಗೆ ಸಮೃದ್ಧಿಯಾಗಿ ಜೀವನ ಮಾಡ್ತಾ ಇದ್ದೀವಿ ಇಲ್ಲಿ. ಇವ್ರು ಭೂ ಸ್ವಾಧೀನ ಮಾಡ್ಕೋಬೇಕಾದ್ರೆ ನಮ್ಮ ಶಾಸಕ 3 ಸಾರಿ ಶಾಸಕನಾಗಿ ಹೋಗವನೆ, ನಮ್ಮನ್ನೇ ಏನು ಹೇಳಿಲ್ಲ ಕೇಳಿಲ್ಲ, ಇಲ್ಲಿ ಬಂದು ಜನಗಳನ್ನ ಕೇಳಿಲ್ಲ. 2 ವರ್ಷ ವರ್ಷದಿಂದ ಅಜ್ಜನೂ ಇಕ್ಕಿಲ್ಲ. ಇದು ಭೂ ಸ್ವಾಧೀನ ಮಾಡ್ತೀನಿ ಅಂದ್ಬಿಟ್ಟು ಅದು ಎಲ್ಲ ಯಾರೋ ಅಧಿಕಾರಿಗಳಿಗೆ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಒಕ್ಕಲೆ ಬಿಸಿದ್ರೆ ನಮ್ಮ ಮಕ್ಕಳು ಮುಂದಿನ ಪೀಳಿಗೆ ಜೀವನ ಏನು ಸರ್?
ಅಧಿಕಾರಿಗಳ ಹತ್ರಕ್ಕೆ ನಾವೇನು ಹೋಗ್ಲಿವಲ್ಲ, ನಮಗೆ ಇಟ್ಟಿಲ್ಲ, ನಮಗೆ ಕಷ್ಟ ಆಯ್ತದೆ, ನೀವು ಅಕ್ವೈರ್ ಮಾಡ್ಕೊಂಬಿಡಿ ಜಮೀನ ನಾವು ಕೊಟ್ಬಿಡ್ತಾ ಇದೀವಿ ಬನ್ನಿ ಅಂತ ಅವ್ರು ಖಾಲಿ ಬಿಡಲಿಲ್ಲ.
ಜಮೀನ ಕೊಟ್ಬಿಟ್ಟು ತಗೊಳ್ಳಿ ಅಂತ ಏನು ಹೋಗಿಲ್ಲ.
ಇವರು ಉದ್ದೇಶಪೂರ್ವಕವಾಗಿ ಬಂದು ಕುಮಾರಸ್ವಾಮಿ ಮಾಡ್ಬಿಡಿ, ಕುಮಾರಸ್ವಾಮಿ ಏನು ಮಾಡ್ರಿ, ಕುಮಾರಸ್ವಾಮಿನ ಕೇಳ್ಕೊಂಡು ಬೇಡ ಅಂತ ಬಿಟ್ಟವ್ರಲ್ಲ ಅವರು. ನೀವು ಬಿಡ್ರಿ ಆ ಥರ, ನೀವು ಬಿಡಿ, ನೀವು ಯಾಕೆ ಬಿಡ್ತಾ ಇಲ್ಲ?
ಹಾಂ, ಅವ್ರು ಬಿಟ್ಟೆ ನೀವು ಬಿಡಿ ಅಂತ.
ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಗೆ ಅಪ್ಕೈರೇಷನ್ ಏನು ಅವಶ್ಯಕತೆ ಇಲ್ಲ.
ನಾವೀಗ ಅಲ್ಲಾಳ್ಸಂದ್ರ ಗ್ರಾಮಕ್ಕೆ ಹೋಗ್ತೀವಿ. ನೋಡಿ, ಟೊಮೊಟೊವನ್ನು ಸುಮಾರು 3-4 ಎಕರೆ ಇಲ್ಲಿ ಟೊಮೊಟೊ ಒಂದೇ ಜಾಗದಲ್ಲಿ ಬೆಳೆದಿದ್ದಾರೆ. ನೋಡ್ತಾ ಇರ್ಬೋದು, ಟೊಮೊಟೊ ಈಗ ಫಲವತ್ತಾಗಿ ಫಸಲಾಗಿ ಬಂದಿರುವಂಥದ್ದು. ನೀರಾವರಿ ಜಮೀನು ಬೋರ್ ಹಾಕಿರುವಂಥದ್ದು ನೋಡ್ತಾ ಇರ್ಬೋದು. ಈಗ ನೋಡಿ ಇಲ್ಲಿ, ಈಗ ಇದೇ ನೀರಿದೆ, ಈಗ ಬೋರ್ ಹಾಕಿರುವಂಥದ್ದು, ನೀರಾವರಿ ಪಕ್ಕ ನೀರಾವರಿ ಜಮೀನು ಇರುವಂಥದ್ದು ಇದು. ಟೊಮೊಟೊ ನೋಡಿ, ಟೊಮೊಟೊ ಬೆಳೆ ಬಂದಿರುವಂಥದ್ದು. ಈಗ ಟೊಮೊಟೊ ಕೊಯ್ತಾ ಇದ್ದಾರೆ ಆಲ್ರೆಡಿ. ನೋಡಿ, ಟೊಮೊಟೊನ ಕೊಯ್ತಾ ಇರುವಂಥದ್ದು, ಟೊಮೊಟೊ ಬಂದಿರುವಂಥದ್ದು ಎಷ್ಟು ತುಂಬ ಚೆನ್ನಾಗಿ ಬೆಳೆ ಇದೆ. ಈ ಜಮೀನು ನೋಡಿದ್ರೆ ಟೊಮೊಟೊ ಬೆಳೆದಿದ್ದಾರೆ, 2 ಎಕರೆ ಟೊಮೊಟೊ ಬೆಳೆಯಾಗಿದೆ, ಪಕ್ಕದಲ್ಲಿ ಬೆಳೆ ಇದೆ.
ಹೌದು
ಈ ಜಮೀನು ಹೋಗುತ್ತೆ, ಏನು ಅನ್ಸುತ್ತೆ ಈ ಸಂಬಂಧ?
ಹೌದು ಸರ್, ತುಂಬ ನೋವಿನ ವಿಚಾರ ಇದು. ಸರ್ಕಾರ ಏನು ಈ ಕ್ರಮ ಕೈಗೊಂಡಿದೆ ಅದನ್ನು ವಾಪಸ್ ತಗೋಬೇಕು. ಯಾಕಂದರೆ ನಮ್ಮ ಜನ ಎಲ್ಲ ತರಕಾರಿ, ನಾನಾ ರೀತಿಯ ತರಕಾರಿಗಳು ಬೆಳೀತಾರೆ. ಟೊಮೆಟೊ, ಬದನೆ ಮತ್ತು ಸೌತೆಕಾಯಿ, ಈ ರೀತಿಯ ತುಂಬ ವರ್ಷಕ್ಕೆ ಒಂದು ಮೂರ್ನಾಲ್ಕು ರೀತಿಯ ತರಕಾರಿಗಳು ಬೆಳೆಗಳನ್ನ ಬೆಳೀತಾರೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ ಎಷ್ಟೊಂದು ನೀರಿದೆ, ಸಮೃದ್ಧವಾಗಿದೆ, ಫಲವತ್ತಾದ ಭೂಮಿ. ನಾವೇನು ಅಕ್ವೈ ಮಾಡಬೇಡಿ ಅಂತ ಹೇಳಲ್ಲ, ಹೋಗ್ಲಿ ಸರ್, ಎಲ್ಲಿ ಬರಡು ಭೂಮಿ ಇದೆಯೋ ಅಲ್ಲೋಗಿ ಮಾಡಲಿ.
ನೀವು ಹಸುಗಳು ಸುಮಾರು ಒಂದು 8-10 ಹಸುಗಳು ಸಾಕಿದ್ದೀರಾ?
ಇಲ್ಲ ಸರ್, ಕರು ಎಲ್ಲ ಸೇರಿ 12 ಹಸು ಇದೆ.
12 ಹಸು ಇದೆ, ಅದೆಲ್ಲ ಜೀವನ ಮಾಡ್ತಾ ಇದ್ದೀರಾ?
ಹೌದು ಹೌದು ಸರ್, ಅದರಲ್ಲಿ ನಾವು ಜೀವನ.
ಹಾಂ
ನಾವು ದಿವ್ಸಕ್ಕೆ ಒಂದು 90 ಲೀಟ್ರ್ ಹಾಲು ಹಾಕ್ತೀವಿ.
ಹಾಂ
ಆ 90 ಲೀಟ್ರ್ ಹಾಲಲ್ಲಿ ಒಂದು 15 ದಿವಸಕ್ಕೆ ಒಂದು 45,000 ರೂಪಾಯಿ ಪೇಮೆಂಟ್ ಬರುತ್ತೆ. ಒಂದು ತಿಂಗ್ಳಿಗೆ 90,000 ರೂಪಾಯಿ ಪೇಮೆಂಟ್ ಬರುತ್ತೆ.
ಹಾಂ
ಈ 90,000 ಪೇಮೆಂಟಲ್ಲಿ ನಮಗೆ 40,000 ರೂಪಾಯಿ ಹಸುಗಳು ಖರ್ಚು ಹೋದ್ರೂ ಇನ್ನು 50,000 ರೂಪಾಯಿ ನಮಗೆ ಸೇವ್ ಆಗ್ತಾ ಇದೆ. ಈ ಒಂದು ಪ್ರಕರಣನ ಕುಮಾರಸ್ವಾಮಿ ಮೇಲೆ ಹೇಳ್ತಾವ್ರಲ್ಲ, ಈ ಪ್ರಕರಣ ಅವ್ರ ಎದೆ ಮೇಲೆ ಯಾಕೆ ಹಾಕೋತಾವ್ರೆ? ಬೇರೆ ಪ್ರಕರಣ ಎಲ್ಲ ಬೇರೆ ಪಕ್ಷದ ತಲೆ ಕಟ್ತಾವ್ರೆ, ಈ ಪ್ರಕರಣ ಮಾತ್ರ ಅವ್ರ ಎದೆ ಮೇಲೆ ಹಾಕೊಂಡು ದುಡ್ಡು ಮಾಡಬೇಕು ಅನ್ನೋ ಇದರಲ್ಲಿ ಇವಾಗ ಜನಗಳಿಗೆಲ್ಲ, ರೈತರಿಗೆಲ್ಲ ಇಷ್ಟೊಂದು ತೊಂದರೆ ಮಾಡ್ತಾ ಇದಾರಲ್ಲ, ಈ ಪ್ರಕರಣ ಬಿಟ್ಬಿಡ್ಲಿ.
ಹಾಂ.
ನಾವು ಕುಮಾರಸ್ವಾಮಿಯನ್ನ ಕೇಳ್ಕೊತೀವಿ ನಾವು. ನಾವೆಲ್ಲ ಹೋಗಕ್ಕಾಯ್ತದೆ ಸರ್ ನಾವು.
ಇದು ನವಿಲುಗಳೆಲ್ಲ ಬರ್ತಾ ಇದಾವೆ ಅಂತಂದ್ರಲ್ಲಮ್ಮ?
ಹೌದು ಸರ್, ಇವಾಗ ಒಂದು ಇಲ್ಲಿ
ನವಿಲು ನಮ್ಮ ಮನೆಗೆ ಬರ್ತಾವ ಸರ್, ದನಿನ್ ಮನೆಗೆ ಬರ್ತಾವ ಸರ್. ದನಿಗ್ ಬೂಸ ಮಾಡಕ್ ರವೆ ತಿನ್ನಕ್ ಬರ್ತದೆ ನವಿಲ್ಗಳು,
ಹಾಂ,
ಇವಾಗ
ಅಕ್ಕಿ ಪಕ್ಷಿ.
ಎಷ್ಟು ಎಷ್ಟು ಬರ್ತಾವ ನವಿಲುಗಳಮ್ಮ? ಸುಮಾರು 1000.
ಗೊತ್ತಾ, ಸುಮಾರು ಸಾವಿರಾರವೆ. ಒಂದ್ ಕಾಯಿ ಹಾಕಿದ್ರು ತಿಂತವೆ, ಅವತ್ರ ಜೀವನ ಅವತ್ರದ್ದು ತಿನ್ಲಿ ಬಿಡ್ರಿ, ಎಲ್ಲ ಮನೆಗೆ ಬರ್ತವೆ.
ನೀವು ಫ್ಯಾಕ್ಟ್ರಿ ಆಗ್ಬಿಟ್ರೆ ನವಿಲುಗಳು ಒಂದು ಇರಲ್ಲ.
ಎಲ್ಲಿರ್ತವೆ? ಎಲ್ಲ ನಾವು ಸತ್ತಂಗೆ ಅವು ಸಾಯ್ತವೆ.
ತುಂಬ ಚೂಸ್ ಮಾಡಿ ನಾನು ಅಗ್ರಿಕಲ್ಚರ್ ಫೀಲ್ಡಿಗೆ ಬಂದಿದ್ದೀನಿ. ಬಟ್ ನನಗೂ ಇವಾಗ ಒಂದು BSc honours agriculture ನಾನು 4 ಇಯರ್ಸ್ ಕಂಪ್ಲೀಟ್ ಮಾಡಾದ್ಮೇಲೆ ನಮ್ಮದೇ ಫೀಲ್ಡಲ್ಲಿ ಏನೋ ಒಂದು ಜಮೀನಲ್ಲಿ ಇವಾಗ ಅಪ್ಗ್ರೇಡ್ ವರ್ಷನ್, ಇವಾಗ ಯಾವುದಾದ್ರೂ ಒಂದು ಹೊಸ ವೆರೈಟಿ ಅಥವಾ ಹೊಸದು ಹೈಬ್ರಿಡ್ ಯಾವುದಾದ್ರು ತಂದು ಪ್ರಾಫಿಟ್ ಮಾಡಿ, ಅದರಿಂದ ಇನ್ನೂ ಬೇರೆ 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 ಮತ್ತೆ ಸೇಮ್ ರಿಪೀಟ್ ಮಾಡದೆ ಕ್ರಾಪ್ ರೊಟೇಷನ್ಸ್ ಮಾಡ್ಕೊಂಡು ಮಾಡಿಕೊಂಡು ಇನ್ನೂ ಬೇರೆ ಬೇರೆ ಥರ ಡೆವಲಪ್ ಮಾಡಿಕೊಂಡು ಜನರಿಗೂ ತಿಳಿಸ್ಕೊಂಡು, ಇಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಒಂದಿದೆ, government is for the people, by the people and from the people.
ಜಮೀನಲ್ಲಿ ಬೆಳ್ಕೊಳ್ಬಂದ.
Why the government is not considering those lines?